ಲೋ ಸರ್ವರ್,
ಯಾಕ್ರಿ ಬಡ್ಕೊಂತ ಇದ್ದೀರಾ? ಏನ್ರಿ ಬೇಕು?
ಯಾಕಯ್ಯ ವಡೆ ಇಷ್ಟು ಚಿಕ್ಕದಾಗಿದೆ?
ರೂಮು ದೊಡ್ಡದಾಗಿದೆ, ಅದಕ್ಕೆ ಒಡೆ ಚಿಕ್ಕದಾಗಿ ಕಾಣಿಸ್ತಾ ಇದೆ.
ಓ ಹಾಗ?
ನಾಕಣ್ಣ, ಇವಳು ನಿಮ್ ಮಗಳ?
ಹ್ಮ್, ಹೌದು. ನಿನ್ಗೇನ್ ಗೊತ್ತಾಯ್ತು?
ಲೆಫ್ಟ್ ಹ್ಯಾಂಡಲ್ಲಿ ತಿಂತಾ ಇದ್ಲಲ್ಲ, ಅದಕ್ಕೆ ಗೊತ್ತಾಯ್ತು.
ಆ ಜ್ಯೂಸ್ ಏನಿದೆ?
ಕನ್ನಡದಲ್ಲಿ ಹೇಳ, ಇಂಗ್ಲೀಷಲ್ಲಿ ಹೇಳ.
ಕನ್ನಡದಲ್ಲಿ ಹೇಳಪ್ಪ.
ಮರದ ಮೇಲೆ ಮಹಾ ಅಳ್ಳಾಡಿಸು.
ಬೇಡ ಬೇಡ, ಇಂಗ್ಲಿಷ್ನಲ್ಲೇ ಹೇಳಪ್ಪ.
ಇಂಗ್ಲೀಷಲ್ಲಿ ಹೇಳ, tree top great shake.
ಅದು ಬೇಡ, ಬೇರೆ ಏನಾದ್ರೂ ಇದೆಯಾ?
ಮ್ಯಾಂಗೋ ಇದೆ, ಗ್ರೇಪ್ ಇದೆ.
ಒಂದು ಮ್ಯಾಂಗೋ.
ಬೌ ಬೌ.
ನಾನು ಯಾವತ್ತೂ ಹೋಟ್ಲಿಗೆ ಬಂದಿಲ್ಲ ಕಣೆ, ಇವತ್ತೇ ಫಸ್ಟ್ ಟೈಮ್.
ಏನಮ್ಮ ಬೇಕು ನಿಮ್ಗೆ?
ಆ ಇಲ್ಲಿ ಬಂದು ಕೇಳು,
ಚಿಕ್ಕ ಬಕ್ಕ ಚಿಕ್ಕ ಬಕ್ಕ ಬ್ಯಾಕ್ ಇಂಜನ್. ನೀವಾ?
ನಾವೇ ಬಂದಿದ್ದೀವಿ ಅಂತ ನಿಮಗೆ ಹೇಗೆ ಗೊತ್ತಾಯ್ತು?
ಆ ಬಾಡಿಯಲ್ಲಿ ಲಕ ಲಕ ಅಂದಾಗ್ಲೇ ಗೊತ್ತಾಯ್ತು ಇಲ್ಲಿ ಯಾವ್ದೋ ಫಿಗರ್ ಬಂದಿದೆ ಅಂತ.
ಯೋ ಸರ್ವರ್, ಇನ್ನೇನಿದಪ್ಪ?
ಯೋ ನಾಕಣ್ಣ, ಜ್ಯೂಸ್ ಕೊಡೋಣ, ಇನ್ನೇನು ಬೇಡಣ ಅನ್ಬಿಟ್ಟು ಈಗ ಏನಿದೆ ಅಂತ ಇದ್ಯಾ? ಯಾಕೆ ಇವ್ರು ಬಂದಿದ್ದಾರೆ ಅಂತನಾ?
ಹಾ, ನನಗೆ ಅವಮಾನ ಮಾಡ್ತೀಯಾ? ಬಾಮ ನೀನು. ಹಾ, ಎಷ್ಟು ಕೊಬ್ಬಿದೆ ಅವನಿಗೆ ನೋಡಿದ್ರ ಮೇಡಮ್? ನೋಡಿದ್ರ ಎಷ್ಟು ಸೊಕ್ಕಿದೆ ಈ ಸರ್ವರ್ಗೆ ಅಂತ? ಅಲ್ಲ ಮೇಡಮ್, ನಿಮ್ಮ ಹತ್ರ ಮಾತಾಡಿದ್ರೆ ಇವನಿಗೇನ್ ನಷ್ಟ?
ಅದೇ ನನ್ ಕಷ್ಟ. ವ್ಯವಹಾರ ನನ್ನ ಹತ್ರ ಅವ್ರ ಹತ್ರ ಅಲ್ಲ.
ಬಿಲ್ ಕೊಡಯ್ಯ. ಎಲ್ಲೋ ನೋಡ್ದಂಗಿದೆಯಲ್ಲ ನಿಮ್ಮನ್ನ. ಲಾ ಲ ಲ
ತಗೊಳ್ಳೆ ಆ ಬಿಲ್ನ. ಯಾಕೆ ಹೆಣ್ಮಕ್ಳ ಹತ್ರ ಗಿಲಿಗಿಲಿ ಮಾಡ್ತಾ ಇದ್ಯಾ?
ಯಜಮಾನ್ರಿಗೆ ಹೇಳಿದೆ ಅಂದ್ರೆ ಹ್ಮ್
ಯೋ ಬಾಯಿಲಿ ಹೋಗ ಆಚೆಗೆ.
ನೋಡ್ಕೋತೀನಿ ನಿನ್ಗೆ.
ಇನ್ನು ಐದು ವರ್ಷ ಹೋದ್ರೆ ಹೆಣ್ಮಗಳು ಮದುವೆ ಮಾಡ್ಬೇಕು, ಇಲ್ಲಿ ಬಂದು ಅವ್ನು ಡೌ ಹೊಡಿಯಕ್ಕೆ ಡಗಾರ್.
ಈ ಸರ್ವರ್ ಕೆಲಸ ತುಂಬಾ ಕಷ್ಟ ಅಲ್ಲ?
ಅಯ್ಯೋ, ಅದು ಯಾಕೆ ಕೇಳ್ತೀರಾ ಬಿಡಿ. ಸರ್ವರ್ ಅಂದ್ರೆ ಒಂಥರ ದೇವ್ರಿದ್ದಾಗೆ, ತಾಳ್ಮೆ ಇರ್ಬೇಕು. ನೂರಾರು ತರ ಜನ ಬರ್ತಾ ಇರ್ತಾರೆ, ಸಾವಿರಾರು ತರ ಮಾತಾಡ್ತಾ ಇರ್ತಾರೆ, ಅದಕ್ಕೆಲ್ಲ ಅನುಸರಿಸ್ಕೊಂಡು ಹೋಗ್ತಾ ಇರ್ಬೇಕು. ಕೆಲವರು ಅಂತಾರೆ, ಕೆಲವರು ಏನೋ ಇದೆ ಅಂತಾರೆ, ಕೆಲವರು ಬಾರೆ ಅಲ್ಲಿ ಅಂತಾರೆ. ಅದೆಲ್ಲದಕ್ಕೂ ಅನುಸರಿಸ್ಕೊಂಡು ಹೋಗ್ತಾ ಇರ್ಬೇಕು. ಕೆಲವರು ಮನೇಲಿ ಹೆಂಡತಿ ಕೋಪನ ತಗೊಂಬಂದು ನಮ್ಮೇಲ್ ಬಿಟ್ಬಿಡ್ತಾರೆ. ಇನ್ನ ಕೆಲವರು ಈಗ ನೋಡಿದ್ರಲ್ಲ, ಮನೇಲಿ ಹೆಂಡತಿ ಸರಿಯಿಲ್ಲ ಅಂದ್ರೆ ಮಕ್ಕಳುಗಳನ್ನ ಕರ್ಕೊಂಡು ಫ್ಯಾಮಿಲಿ ರೂಮ್ ಬರ್ತಾರೆ ಡೌಗಳು ಹೊಡಿಯಕ್ಕೆ. ಇದೆಲ್ಲ ಮಾಮೂಲಿ ಇದ್ದಿದ್ದೇ ಬಿಡಿ. ಕೊಡ್ಲಿ,
ನೀವ್ ಹೀಗೆ ಮಾತಾಡ್ತಾ ಇದ್ರೆ ಕೇಳ್ತಾನೇ ಇರ್ಬೇಕು ಅಂತ ಅನ್ಸತ್ತೆ.
ಮಾತಾಡೋದಕ್ಕೆ ಕಾಸ ಕೊಡ್ಬೇಕು. ನಿಮ್ಗೇನ್ ಕೊಡ್ಲಿ?
ಎರಡು ಮಸಾಲೆ ದೋಸೆ.
ಮಸಾಲೆನಾ?
ಯಾಕೆ ಹೇಗೆ ಹೆದರ್ತಿದ್ದೀರಾ?
ನನ್ ಶತ್ರುಗಳು ಬಂದ್ರು ಈ ಹೋಟ್ಲಲ್ಲಿ ಮಸಾಲೆ ಕೊಡಲ್ಲ ಅಂತದ್ರಲ್ಲಿ ನಿಮಗ್ ಕೊಡ್ತೀನಾ?
ಏನಪ್ಪಾ, ಇವ್ರು ಯಾರು ಅಂತ ಗೊತ್ತಾ?
ಗೊತ್ತಿಲ್ಲದೆ ಏನೇನು ಮನೇಲಿ ತಿನ್ನಕ್ಕಿದ್ರು ಹೋಟ್ಲಿಗೆ ಬರ್ತಾರೆ, ಕಲ್ಲು ಮಣ್ಣು ತಿನ್ನಕ್ಕೆ ಎಲ್ಲ ಹಣೆ ಬರ.
ಸರಿ ಸರಿ, ಸ್ವೀಟ್ಸ್ ಏನಿದೆ?
ಸ್ವೀಟ್ಸಾ? ಮೈಸೂರು ಪಾಕ್, ಜಿಲೇಬಿ, ಜಾಂಗೀರ್, ಬಾದುಷಾ, ಚಮ್ ಚಮ್ ಚಂಪಾ ಕಲೆ, ದಿಲ್ ಖುಷ,
ಕಣ್ಮುಚ್ಕೊಂಡು ವಾಪಸ್ಬಿಟ್ರಲ್ಲ, ಆದ್ರೆ ನಂಗೊಂದೂ ಅರ್ಥ ಆಗ್ಲಿಲ್ಲ.
ಎಲ್ಲ ಅಭ್ಯಾಸ ಬಲ. ತಿನ್ನಿ ಗೊತ್ತಾತೆ.
ಆ ಚೌಚೌ ಬಾತ್ ಮತ್ತೆ ಬೋರ್ಡಲ್ಲಿ
ಬೆಳಗ್ಗೆನೆ ಖಾಲಿ. ಬಳಪ ಇದೆ ಅಂತ ಬರ್ದಿದ್ದಾರೆ, ಮತ್ತೆ ಬರೀತಾರೆ ಸಾಯಂಕಾಲ.
ಅಳ್ಸಿದ್ರಾಯ್ತು. ಯಾವಾಗ್ಲೂ
ಲೇ ಬೇಗ ಟೈಮ್ ಆಯ್ತು ಕಣೆ.
ನಿಮ್ಮ ಹೆಸರೇನು?
ಸುಧಾ.
ಆ ಸುಧಾ ಮುರ್ಸಾದ.
ಏನೇ ಅವನ್ ಮಾತಾಡ್ತಾ ಇದ್ರೆ ಯಾವ್ದೋ ಮತ್ನಲ್ಲಿ ಇದ್ಯಾ?
ಏನಿಲ್ವೇ, ಅವ್ನ್ ತುಂಬಾ ತಮಾಷೆಗೆ ಮಾತಾಡ್ತಾನಲ್ಲ.
ಅವನಿಗೆ ನೀನ್ ಹೋಟ್ಲು ಯಜಮಾನ್ರು ಮಗಳು ಅಂತ ಗೊತ್ತಾಗಿದ್ರೆ ಹಾಗ್ ಮಾತಾಡ್ತಾ ಇದ್ನಾ? ಬರ್ಲಿ ಇರು ಹೇಳ್ತೀನಿ.
ಬೇಡ ಕಣೆ, ಸುಮ್ನೆ ಇದ್ಬಿಡ್ರೆ. ನಿಮಗೆ ಯಾವಾಗ್ಲೂ ರೇಗ್ಸೋದು ಒಂದೇ ಕೆಲ್ಸ.
ಇವತ್ತು ನಮ್ಮ ಅಡಿಗೆ ಭಟ್ಟ ಬರ್ಲಿಲ್ಲ, ಅವನ್ ಮಗನೇ ದೋಸೆ ಹಾಕಿದ್ದಾನೆ. ನೀವು ಪೀಸ್ ಮಾಡೋ ಅವಶ್ಯಕತೆನೇ ಇಲ್ಲ, ಅವನೇ ಎಲ್ಲ ಪೀಸ್ ಪೀಸ್ ಮಾಡ್ಬಿಟ್ಟಿದ್ದಾನೆ. ತಿನ್ನಿ, ಕಷ್ಟಪಡ್ತೀನಿ.
ಹ್ಮ್ ಕಾವೇರಿ. ಹ್ಮ್ ಏನ್ ನೋಡ್ತಾ ಇದ್ರ? ತಿನ್ನಿ. ಲಾಂಗ್ ಲಾಂಗಿಗು ಸೋ ಲಾಂಗಿಗು. ಹ್ಮ್ ಆಂಡ್ರೋಸ್ ಅಂಡ್ ಲಯನ್.
ಏನ್ ಓದ್ತಿದ್ದೀರಾ?
ಲಾಂಗ್ ಲಾಂಗಿಗು ಸೋ ಲಾಂಗಿಗು nobody can say how ಲಾಂಗಿಗು.
ಹ್ಮ್, ಪರವಾಗಿಲ್ಲ, ಚೆನ್ನಾಗಿ ಓದ್ತಿದ್ದೀರಾ.
Thank you. Long ಲಾಂಗಿಗು so ಲಾಂಗಿಗು nobody can say how ಲಾಂಗಿಗು.
ಯಾವ್ದಾದ್ರು ಪರೀಕ್ಷೆ ಕಟ್ಟಿದ್ದೀರಾ?
ಹೌದು, ಏಳನೇ ಕ್ಲಾಸ್, ಏಳನೇ ಸರಿ. Long long ago so long ago nobody can say how long ago.
Somu,
ಏನ್ ಸರ್ ಇವತ್ತು ರಷ್ಯಾ ಇಲ್ಲ ಯಾಕೆ ಸರ್?
ಯಾಕೆ ಹೋಗ್ ಬರೋವ್ರ ಹತ್ರ ಜಗಳ ಆಡ್ತಾರೋ? ರಶ್ ಆಗಿರುತ್ತೆ ಹೇಳಿ ನೋಡೋಣ.
ಅವನು ನಿಮ್ಗೆ ಹೇಳ್ತೀನಿ ಅಂದ, ಹೇಳು ಅಂದೆ ಸರ್.
ಸರಿ ಸರಿ, ಇದೇ ಕೊನೆ, ಇನ್ನೊಂದ್ಸರ್ತಿ ಈ ತರ ಕಂಪ್ಲೇಂಟ್ ಬರಬಾರ್ದು. ಹೋಗೋಗು, ಕೆಲಸ ನೋಡೋಗು.
ಹ್ಮ್ ಯಾರ್ಗ್ ಇಡ್ಲಿ ಸಾಂಬಾರ್?
ಹ್ಮ್. ಅರೆ ಸುಧಾ, ನೀನಿಲ್ಲಿ? <laughs> ಅಲ್ಲಮ್ಮ, ಏನೇ ಆಗ್ಲಿ ನಿನ್ನಿ ಹೋಟ್ಲಿಗೆ ಬರೋಲ್ಲ ಅಂತ ಹಠ ಮಾಡಿದ್ದೆ, ಈಗ ಬರೋದು ಮಾತ್ರ ಅಲ್ಲ, ತಿಂಡಿ ಬೇರೆ ತಿಂತಾ ಇದ್ಯಲ್ಲಮ್ಮ.
ನಾನೇನು ಬರ್ಬೇಕು ಅಂತ ಬರ್ಲಿಲ್ಲ, ಕಾಲೇಜಿಗೆ ಬೇರೆ ಟೈಮ್ ಆಗಿತ್ತು. ಇವ್ರುಗಳು ಬೇಡ ಬೇಡ ಅಂದ್ರು ಕರ್ಕೊಂಡ್ ಬಂದ್ರು, ಅದಕ್ಕೆ ಬಂದೆ.
<laughs> ಸೋಮು
ಕರೆದ್ರ ಸರ್?
ನೋಡು, ಈ ಟೇಬಲ್ಗೆ ಏನೇನ್ ಬೇಕೋ ಎಲ್ಲ ತಿಂಡಿ ಕೊಡು, ಆದ್ರೆ ಬಿಲ್ ಮಾತ್ರ ಕೊಡ್ಬೇಡ.
ಹಾ, ಯಾಕೆ ಸರ್ ಇವ್ರ ಹತ್ರ ಕಾಸಿಲ್ಲ? ಪರವಾಗಿಲ್ಲ ಬಿಡಿ ಸರ್, ನಾನು ಕೊಡ್ತೀನಿ.
ಅಯ್ಯೋ ಮುಟ್ಟಾಳ, ನಿನ್ನ ತಿಂಗಳು ತಿಂಗಳು ಸಂಬಳ ಕೊಡ್ತಾ ಇರೋದೇ ಇವಳು ಕಣಯ್ಯ.
ಆ
ಅವಳು ಯಾರು ಗೊತ್ತಾ? ನನ್ನ ಮಗಳು. ಸ್ಪೆಷಲ್ ಆಗಿ ನೋಡ್ಕೋ.
ಆ ನಿಮ್ ಮಗಳ ನಿಮ್ ಮಗಳಿರೋದು ಹೇಳಿಲ್ವಲ್ಲ ಸರ್? ಏನ್ ಮೇಡಮ್ ನೀವು ನಮ್ಮ ಓನರ್ ಮಗಳು ಅಂತ ಮೊದಲೇ ಹೇಳಕ್ಕಿಲ್ವಾ? ನಾನು ನಿಮ್ಮ ಹೋಟ್ಲು ಬಗ್ಗೆ ಅದು ಇದು ಅಂತ ಕೆಡ್ತಾ ಮಾತಾಡ್ಬಿಟ್ಟೆ. ಆಳದ ಬಾಯಿ ಸುಮ್ಮನೆ ಇರಲ್ಲ. ಅಯ್ಯೋ, ಪ್ಲೇಟಿನಲ್ಲಿ ಕೈ ತೊಳೆಯಬಾರ್ದು, ಪರವಾಗಿಲ್ಲ ಓನರ್ ಮಗಳು.
ಕಾಲೇಜಿಗೆ ಟೈಮ್ ಆಯ್ತು ಕಣ್ರೆ.
ಬಂದ್ರೆ ಹೋಗೋಣ.
ಮೇಡಮ್ ಹೊರಟ್ರಾ?
ಹಾ,
ಅಯ್ಯೋ ರಾಘವೇಂದ್ರ ಅಷ್ಟೇ. ಮತ್ತೆ ಬಂದ್ರ?
ಡ್ಯೂಟಿ ಮುಗೀತಾ?
ಡ್ಯೂಟಿ ಎಲ್ಲಿ ಮುಗೀತು? ನಾನು ಇಲ್ಲಿ ಅಂದಿದ್ದೆಲ್ಲ ನೀವು ಹೋಗಿ ನಿಮ್ಮ ಅಪ್ಪನಿಗೆ ಹೇಳ್ತೀರಾ? ನಿಮ್ಮಪ್ಪ ಬಂದು ನಂಗೆ ಅವಾರ್ಡ್ ಕೊಟ್ಟು ನನ್ನ ಕೆಲಸ ಅಷ್ಟೇ.
ಹೆದರಬೇಡಿ, ಏನೂ ಹೇಳಿಲ್ಲ.
ಹಾ, ಹೇಳಿಲ್ವಾ? ಹಂಗಾದ್ರೆ ನನ್ನ ಕೆಲಸ ಗ್ಯಾರಂಟಿ. ಎರಡು ಕಾಫಿ.
ನೋಡಿ, ನಿಮಗ್ ಮದ್ವೆ ಆಗಿದ್ಯಾ?
ಏನು ಇದು ಬರೀ ಪ್ರಶ್ನೆನಾ ಇಲ್ಲ ಬೇರೆ ಅರ್ಥ ಇದೆಯಾ?
ಇಲ್ಲ, ಸುಮ್ಮನೆ ಕೇಳ್ದೆ.
ನಾನು ಸುಮ್ಮನೆ ಕೇಳಿದೆ, ಹೀಗೆ ಮದುವೆ ಮಾಡ್ಕೋ ಮಾಡ್ಕೋ ಅಂತಾರೆ.
ಯಾರು?
ನಮ್ಮಮ್ಮ ನನ್ನ ನೋಡಿ ಇದುವರೆಗೂ ಯಾರು ಕೇಳಿರಲ್ಲ, ನೀವೇ ಫಸ್ಟ್ ಕೇಳಿದ್ದು.
To be frank, I like your innocence.
ಆ
I like your innocence.
ಆ
ನಿಮ್ಮ ಹತ್ರ ಮಾತಾಡ್ತಿದ್ರೆ ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಆದ್ರೆ ಕಾಲೇಜ್ ಇದೆಯಲ್ಲ.
ಆ ನೋಡಿ, ನಾನೊಬ್ಬ ಸರ್ವರ್.
ಆ ಗೊತ್ತು.
ಆ I like your innocence. ಥೂ ನಿನ್ ಮಕ್ಕೆ, ನೀನ್ ಎಷ್ಟೇ ನೋಡಿದ್ರು ಬೆಳಗಾಗಲ್ಲ. ಅಯ್ಯೋ, ಈ ಹಾಳಾದ್ ಕನ್ನಡಿ ಇಲ್ದೆ ಹೋಗಿದ್ರೆ ನನ್ನ ಮುಖ ಹೆಂಗಿದೆ ನನಗೆ ಗೊತ್ತಾಗ್ತಾ ಇರ್ಲಿಲ್ವೇ?